ಕಾಲಿಗೆ ಹಾಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಹೋಮ್ ಟೂರ್ ವಿಡಿಯೋಸ್ ಎಲ್ಲ ಹಾಕ್ತೀನಿ.
ಫಸ್ಟ್ ಮನೆ ಬಪ್ಪ ಫ್ರೆಂಡ್ಸ್.
ಹಾಯ್ ಹಲೋ ನಮಸ್ತೆ, welcome back to channel. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಇಲ್ಲಿ ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗ್ತಾ ಬಂದಿದೆ ಬಾಲಿಯಲ್ಲಿ. ಇಲ್ಲಿಂದ ಅಂತಂದ್ರೆ ಇಂಡಿಯಾಕ್ಕೆ ಒಂದು 2 ಗಂಟೆ 2-2.5 ಗಂಟೆ ಡಿಫ್ರೆನ್ಸ್ ಇರುತ್ತೆ. ನೀವು ಲೇಟ್ ಇರ್ತೀರಾ, ನಾವಿಲ್ಲಿ ಒಂದು ಸ್ವಲ್ಪ ಬೇಗ ಇರ್ತೀವಿ. ನನ್ನ ಮಗಳಿಗೆ ಏನಪ್ಪಾ ಅಂತಂದ್ರೆ 8 ಗಂಟೆಯಿಂದ 11 ಗಂಟೆವರೆಗೆ ಸ್ಕೂಲ್ ಇರುತ್ತೆ. ಹಾಗಾಗಿ ಅಪ್ಪ ಮಗಳು ಇವತ್ತು ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳಿ ತಾನ್ಯನ ಕರ್ಕೊಂಬರೋಣ ಅಂತ ಹೇಳಿ ತಕ್ಷಿ ಮತ್ತೆ ಪಾಪ ಹೋಗಿ ಹೊರಟಿದ್ದಾರೆ. ತಕ್ಷಿಗೆ ಏನ್ ಗೊತ್ತಾ ಗಾಯ್ಸ್, ಶ್ರೀಧರ್ಗೆ ರಜೆ ಇತ್ತು ಅಂತ ಅಂದ್ರೆ ಬೆಳಿಗ್ಗೆಯಿಂದ ಶುರು ಆಗುತ್ತೆ, ಪಪ್ಪ ನಿಮ್ಗೆ ರಜೆ ಇದೆ ಅಲ್ವಾ, ಹೋಗಿ ಅಕ್ಕನ್ ಕರ್ಕೊಂಬರೋಣ ಅಂತ ಹೇಳಿ ಹೆಂಗೋ ಫಿಕ್ಸ್ ಆಗ್ಬಿಟ್ಟಿದ್ದಾಳೆ ಅವಳು. ರಜೆ ಇತ್ತು ಅಂತ ಅಂದ್ರೆ ಅವಳು ಫಿಕ್ಸು, ಇವತ್ತು ಹೋಗಿ ಅಕ್ಕನ ಕರ್ಕೊಂಬರ್ಬೇಕು, ನಾನು ಹೋಗ್ಬೇಕು ಸ್ಕೂಲ್ಗೆ ಅಂತ ಹೇಳಿ. ಏನೋ ಖುಷಿ ಮಕ್ಕಳಿಗೆ, ಯಾವಾಗ್ಲೂ ಕೇಳ್ತಾನೆ ಇರ್ತಾಳೆ ನನ್ನ ಸ್ಕೂಲಿಗೆ ಕಳಿಸು ಅಮ್ಮ, ಸ್ಕೂಲಿಗೆ ಕಳಿಸು ಅಮ್ಮ ಅಂತ ಹೇಳ್ಬಿಟ್ಟು. ತಾನೇನೋ ಸ್ಟಾರ್ಟಿಂಗಲ್ಲಿ ನನ್ನ ಸ್ಕೂಲ್ ಕಳಿಸ್ಬೇಕಾದ್ರೆ ಒಂದು 15 ದಿನ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಬಟ್ ಇವಾಗ ಅವಳು ನಡ್ಕೊಳ್ಳೋ ರೀತಿ ನೋಡಿದ್ರೆ ಒಂದಿನ ರಜೆ ಹಾಕೋದಕ್ಕೆ ಕೇಳೋದಿಲ್ಲ ಗಾಯ್ಸ್, ಅಷ್ಟು ಕಷ್ಟ ಆಗುತ್ತೆ. ಸ್ಯಾಟರ್ಡೆ ಮತ್ತೆ ಸಂಡೇ ಲಿವ್ ಇತ್ತಂದ್ರೂ ಕೂಡ ಇಲ್ಲ ನಾನು ಸ್ಕೂಲ್ಗೆ ಹೋಗ್ಬೇಕಮ್ಮ, ಸ್ಕೂಲ್ಗೆ ಹೋಗ್ಬೇಕಮ್ಮ ಅಂತಾನೆ ಯಾವಾಗಲೂ ಹೇಳ್ತಾನೆ ಇರ್ತಾಳೆ ಅವಳು. ಹಾಗಾಗಿ ಸೊ ಯಾ ಇವಾಗ ಅವರಿಬ್ರು ಹೋಗ್ತಾ ಇದ್ದಾರೆ. ಬನ್ನಿ ಎಲ್ಲಿಗೆ ಹೋಗ್ತಾರೆ ಏನ್ ಮಾಡ್ತಾರೆ ಅಂತ ಕೇಳೋಣ. ತಾನು ತಕ್ಷ್ವಿ, ನಂಗೆ ತಾನೇನೆ ಬರೋದು ಗೈಸ್ ಯಾವಾಗ್ಲೂ.
Come come.
Takshvi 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 ಬಾಯ್ ಹೇಳಿ.
Bye bye.
ಬಾಯ್ ಬಾಯ್.
ಹಾ, ಎಲ್ಲಿಗೆ ಹೋಗ್ತಿದ್ರಿ ನೀವ? ಎಲ್ಲಿ ಹೋಗ್ತಿದ್ರಿ ಗುಂಡ? ಗುಂಡ ಅಕ್ಕ ಕರ್ಕ ಬರ್ತ್ರಿಯಾ? ಓಕೆ ಬಾಯ್. ಬಾಯ್ ಬಾಯ್. ಪಪ್ಪನ ಜೊತೆಗೆ ಹೋತ್ರಿಯಾ? ಓಕೆ. ಸೊ ಅಕ್ಕನ ಕರ್ಕೊಂಡ್ ಬರೋದಕ್ಕೆ ಹೋಗೋದು ಅಂತಂದ್ರೆ ಅವಳಿಗೆ ತುಂಬಾನೇ ಇಷ್ಟ ಆಗುತ್ತೆ, ಹಾಗಾಗಿ ಹೊರಟಿದ್ದಾಳೆ. ಇವತ್ತು ಏನಪ್ಪಾ ಅಂತಂದ್ರೆ ಓನರು ಪೂಜೆ ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ. ಸೊ ದೇವರಿಗೆಲ್ಲ ಪೂಜೆ ಆಗಿದೆ, ಮಕರ ಸಂಕ್ರಾಂತಿ ಅಲ್ವಾ ಇವತ್ತು, ಹಾಗಾಗಿ ಇಲ್ಲೂ ಕೂಡ ಇರ್ಬೋದು, ಏನೋ ಇರ್ಬೋದು. ಇಲ್ಲೂ ಕೂಡ ಹಿಂದೂ ತುಂಬಾ ಅದನ್ನ ಮೈಂಟೈನ್ ಮಾಡ್ತಾರೆ ಅಂತ ಹೇಳ್ತೀನಲ್ವಾ, ಪೂಜೆ ಅದು ಇದು ಎಲ್ಲ ಇರುತ್ತೆ. ಸೊ ಹಾಗಾಗಿ ಪೂಜೆ ಮಾಡೋದಕ್ಕೆ ಬಂದಿದ್ದಾರೆ, ನೋಡ್ಬೋದು ನೋಡಿ ಇಲ್ಲಿ ಈ ತರ ಎಲ್ಲ ಪೂಜೆ ಮಾಡಿ ಈ ತರ ಎಲ್ಲ ಮಾಡ್ಬಿಟ್ಟು ಹೋಗ್ತಾರೆ. ಅಂಡ್ ಇಲ್ಲೂ ಕೂಡ ನೋಡ್ಬೋದು ದೇವರಿಗೆ ಈ ತರ ಇರುತ್ತೆ. ಸೊ ಇಲ್ಲಿ ಪೂಜೆ ಮಾಡಿ ಅಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಸೊ ಹಾಗೆ ಹೊರಗಡೆ ಕೂಡ ಈ ರೀತಿಯಾಗಿ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ಮೂರ್ ಕಡೆ ಇರುತ್ತೆ ಪೂಜೆ. ಹಾಗೇನೆ ಗೈಸ್, ಇವತ್ತು ನಾನು ಒಂದು ವಿಷಯದ ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯನ, ಯಾಕಂತಂದ್ರೆ ಬ್ಲ್ಯಾಕ್ ದಾರ ಇರುತ್ತೆ ಅಲ್ವಾ, ನಾನು ಅದನ್ನ ಮಕ್ಕಳಿಗೆ ಕಾಲಿಗೆ ಹಾಕ್ತಾ ಇದ್ದೆ. ಆಕ್ಚುಲಿ ನಾನೊಂದು ಒಬ್ರು ಹೇಳಿದ್ ನೋಡಿದ್ದು, ಹಾಗೆ ನಾನು ಮನೆಯಿಂದ ಕೇಳಿಸಿದಾಗ ಹೀಗೆ ಹೇಳಿದ್ರು, ಬ್ಲ್ಯಾಕ್ ಈ ದಾರಗಳನ್ನೆಲ್ಲ ಕಾಲಿಗೆ ಹಾಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಶನಿ ದೇವ್ರು ಇರ್ತಾರಲ್ವಾ, ಅವರದ್ದು ಸ್ಟ್ರಾಂಗ್ ಆಗುತ್ತೆ ಅಂತ ಏನೋ ಹೇಳ್ತಾರೆ. ಸೊ ಹಾಗಾಗಿ ನಾನು ಏನ್ ಮಾಡ್ತಿದ್ದೆ ಅಂತಂದ್ರೆ ಮಕ್ಕಳಿಗೆ ಅದನ್ನ ಹಾಕ್ತಾ ಇದ್ದೆ. ಸೊ ಅದನ್ನ ತೆಗೆದ್ಬಿಟ್ಟೆ ಇವಾಗ ಮಕ್ಕಳಿಗೆ ಹಾಕಿದ್ದೆನ. ಫಸ್ಟ್ಗೆ ಹಾಗೆ ನನ್ನ ಕಾಲಲ್ಲಿ ಒಂದಿದೆ, ಅಂದ್ರೆ ಬೆಳ್ಳಿಯಲ್ಲಿ ಬರುತ್ತಲ್ವಾ, ಅದು ನನ್ನ ಕಾಲಲ್ಲಿದೆ, ನಾನು ತೆಗೆಯಿಲ್ಲ, ಸ್ವಲ್ಪ ಸ್ಟ್ರಾಂಗ್ ಇದೆ ಅದು, ಹಾಗಾಗಿ ನಂಗೆ ತೆಗೆದಕ್ಕೆ ಆಗ್ತಾ ಇಲ್ಲ ಅದು, ಕೊಳಕಿ ತೆಗೆದು ತೆಗಿಬೇಕು ಹಾಗಾಗಿ. ಸೊ ಯಾ ಮುಂಚೆ ಎಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ನಾನು ಏನಾದರೂ ನೋಡ್ತೀನಿ ಅಂತಂದ್ರೆ ಮಕ್ಕಳಿಗೆ ಅದೇನಾದರೂ ಎಫೆಕ್ಟ್ ಆಗತ್ತೆ ಅಂತಂದ್ರೆ ಫಸ್ಟು ಮಕ್ಕಳದ್ದೇ ನೋಡ್ಕೊಳ್ಳೋದು, ನಂದು ಆಮೇಲೆ ನೋಡೋದಕ್ಕೆ ಹೋಗ್ತೀನಿ. ಸೊ ನಾನು ಕೂಡ ತೆಗಿಬೇಕದು ಇವಾಗ ಹೇಗಾದ್ರೂ ಮಾಡಿ, ಅದು ಬೆಳ್ಳಿ ಆಗಿರೋದ್ರಿಂದ ಕಟ್ ಮಾಡೋದಕ್ಕಾಗೋದಿಲ್ಲ. ಮಕ್ಕಳಿಗೆ ಅಂತಂದ್ರೆ ನುಗುಲ್ ತರ ಕಟ್ಟಿದ್ದೆ, ಬ್ಲ್ಯಾಕ್ ನುಗುಲ್ ಬರುತ್ತಲ್ವಾ, ಅದನ್ನ ಹಾಕಿದ್ದೆ.
ಬ್ಲ್ಯಾಕ್ ದಾರ ಹಾಕಿದ್ದೆ, ಸೊ ತೆಗ್ದಿದ್ದೀನಿ. ಆ್ಯಂಡ್ ದೃಷ್ಟಿನ ನಾನು ತುಂಬ ನಂಬ್ತೀನಿ, ಯಾಕಂತಂದ್ರೆ ನನಗೆ ತುಂಬ ಅನುಭವ ಆಗಿದೆ ಗೈಸ್. ಅದು ಮಕ್ಕಳಿಗೆ ಜಾಸ್ತಿ ಆಗುತ್ತೆ ಅದು. ನಾನು ತುಂಬ ಕಡೆ ನೋಡಿದ್ದೀನಿ. ಇವಾಗ ಫಂಕ್ಷನಿಗೆ ಹೋದರೆ ಇಲ್ಲ ಏನೋ ಒಂದು ಈ ಥರ ಆದಾಗ ಬೇಕಂತ ಏನು ಯಾರೂ ದೃಷ್ಟಿ ಮಾಡಲ್ಲ, ಬಟ್ ಕೆಲವೊಂದ್ಸಲ ಅವರು ನೋಡೋದಿರ್ಬೋದು, ಇಲ್ಲ ಏನೋ ಒಂದು ಮಕ್ಕಳಿಗೆ ದೃಷ್ಟಿ ಆಗುತ್ತೆ. ಕೆಟ್ಟ ದೃಷ್ಟಿನೋ ಒಳ್ಳೆ ದೃಷ್ಟಿನೋ ಅದೆಲ್ಲ ನನಗೆ ಗೊತ್ತಿಲ್ಲ, ಬಟ್ ದೃಷ್ಟಿ ಅಂತೂ ಆಗುತ್ತೆ. ಮಕ್ಕಳಿಗೆಲ್ಲ ಹುಷಾರಿಲ್ಲದೆ ಇದ್ದಂಗೆ ಆಗೋದು ಅದೆಲ್ಲ ತುಂಬ ಅನುಭವ ನನಗೆ ಆಗಿದೆ ಗೈಸ್. ಹಾಗಾಗಿ ಈ ಥರ ಎಲ್ಲ ನಾವು ಕೇಳಿದಾಗ ಅದು ದೃಷ್ಟಿ ಆಗಿದೆ ಪಾಪುಗೆ ಅಂತ ಹೇಳ್ತಾರೆ. ಸೊ ನಾನಂತೂ ಟ್ರಸ್ಟ್ ಮಾಡ್ತೀನಿ, ಯಾರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ನನಗಂತೂ ತುಂಬಾನೇ ಟ್ರಸ್ಟ್ ಇದೆ ಇದರಲ್ಲಿ. ಹಾಗಾಗಿ ನಾನು ಏನು ಮಾಡಿದ್ದೀನಿ ಇವಾಗ ಅಂತಂದ್ರೆ ಕೈ ಕಟ್ಟಿದ್ದೀನಿ ಮತ್ತೆ ಇಲ್ಲಿ ಕುತ್ತಿಗೆಗೆ ಹಾಕಿದ್ದೀನಿ. ಇವಳು ಸ್ಕೂಲಲ್ಲಿ ಎಲ್ಲೋ ಇದೆ ಇಲ್ಲಿ, ಆ ಥರ ಕಟ್ಟಬಾರ್ದು ಹಾಗೆಲ್ಲ ಏನೂ ಇಲ್ಲ. ಬಟ್ ಕೆಲವೊಂದು ಮಕ್ಕಳಿಗೆ ಅದೆಲ್ಲ ಎಲ್ಲೋ ಇರೋದಿಲ್ಲ, ಸ್ಕೂಲಲ್ಲಿ ಎಲ್ಲೋ ಇರೋದಿಲ್ಲ ಅಲ್ವಾ, ದಾರ ಎಲ್ಲ ಕಟ್ಟಬಾರ್ದು ಹಾಗೆ ಹೀಗೆ ಅಂತೆಲ್ಲ ಇರುತ್ತೆ. ಸೊ ಇಲ್ಲಿ ಪರವಾಗಿಲ್ಲ, ಅದೆಲ್ಲ ಮಾಡ್ಬೋದು, ಹಾಗೇನೂ ಇಲ್ಲ. ಸೊ ಅದೊಂದು ಖುಷಿ ಅಂತಾನೆ ಹೇಳ್ಬೋದು. ಏನಂತ ಅಂದರೆ ನನಗೆ ಒಂದು ಸ್ವಲ್ಪ ಜನ ಕೇಳಿದ್ದಾರೆ, ಏನಂತ ಅಂದರೆ ಹೋಮ್ ಟೂರ್ ಮಾಡಿ ಅಂತ ಒಂದು ಇಬ್ರು ಮೂರು ಜನ ಕೇಳಿದ್ದಾರೆ. ನನಗೇನು ಅಷ್ಟೊಂದೆಲ್ಲ ಸಬ್ಸ್ಕ್ರೈಬರ್ಸ್ ಇಲ್ಲ, ಅಷ್ಟೊಂದೆಲ್ಲ ನನ್ನ ಚಾನೆಲ್ ಗ್ರೋತ್ ಇಲ್ಲ, ಎಲ್ಲೋ ಒಂದು 100 150 ಎಲ್ಲ ವ್ಯೂಸ್ ಬರುತ್ತೆ ಅಷ್ಟೇ ಗೈಸ್. ಬಟ್ ಓಕೆ, ಎಷ್ಟೋ ಒಂದು ವ್ಯೂಸ್ ಬರಲಿ ನನಗಷ್ಟೇ, ಒಂದು 100 ವ್ಯೂಸ್ ಬರಲಿ ಅಷ್ಟೇ, ಆ ಥರ ಏನೂ ಇಲ್ಲ. ಬಟ್ ಕೇಳಿದ್ದಾರೆ ಅಂದರೆ ನಾನು ಹೋಮ್ ಟೂರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಸಿಂಪಲ್ ಆಗಿ ಹೆಂಗಿದೆಯೋ ಹಾಗೇನೆ ಹೋಮ್ ಟೂರ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮುಂದೆ ಒಂದು 2-3 ದಿನ ಬಿಟ್ಟು ಆ ಹೋಮ್ ಟೂರ್ ವೀಡಿಯೋಸನ್ನು ಹಾಕ್ತೀನಿ ಖಂಡಿತವಾಗ್ಲೂ ಗೈಸ್. ಓಕೆ, ಇವಾಗ ಮಕರ ಸಂಕ್ರಾಂತಿ, ಸೊ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳಿ ಅನ್ಕೊಂಡಿದೀವಿ. ಬೇಡ ಇವತ್ತು ಒಂದಿನ ಬಿಟ್ರೆ ಏನೂ ಆಗೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ರಸಂ ಮಾಡೋಣ, ಇಲ್ಲ ಏನಾದ್ರೂ ಮಾಡ್ತೀನಿ ಇವತ್ತು. ಎಸ್ ಗೈಸ್, ಇವಾಗ ನನ್ನ ಮಗಳು ಬಂದಿದ್ದಾಳೆ ಸ್ಕೂಲಿಂದ, ನೋಡ್ಬೋದು. ಎಲ್ಲಿದ್ರಿ ಹೋಯ್ ಶೆಟ್ಟಿಯರೇ? ಹಾಯ್. ಏನ್ ಬಾರಿ ವಟ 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 ಅಂತೀಯಲ್ಲ, ಎಂತ ಆಯ್ತಾ? ಹಾಯ್, ಬನ್ನಿ ಬನ್ನಿ.
ಆ ಸಾಸ್ ಕಳ್ಸಿದೆ.
ಶೂ ಎಲ್ಲಿತ್ತ?
ಸುವಲಭ ನಡೀತು.
ಎಂತ ಕಷ್ಟ ಬೇಗ ಕಲಿತದ
Come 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 come
ನನ್ನ ಮೇಲ್ ಬಿಡಿ.
ಅಷ್ಟು ಬೇಗ? ನೀನೆಂತ ಹೋದೆ?
come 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 come.
ನೀ ಎಂತ ಹೋದೆ? ಚಿನ್ನ ಬನ್ನಿ. ಹೆಂಗೈ ಸ್ಕೂಲ್? ಒಂದೆರಡು ಮಾತಾಡ.
Hi, welcome to the channel. ನಾ ಸ್ಕೂಲಿಗೆ ಬಂದಿದ್ದೀನಿ. ಈಗ ಎಂತ ಮಾಡ್ಕೊಂಡು ನೋಡುದಿಲ್ಲ, ಊಟ ಮಾಡಿ ಈಗ ಮನ್ಕಂಡು ಹೋಗ್ಬೇಕು,
ದೂರ ಹೋಯ್ಕ? ಎಲ್ಲಿಗೆ ಹೋಗ್ಬೇಕು?
ಹೋಗ್ಬೇಕು.
ಏನಕ್ಕೆ?
ಮಾಲಿಗೆ ಜಸ್ಟ್ ಮನೆ ಬಪ್ಪ ಫ್ರೆಂಡ್ಸ್.
ಹೌದಾ?
ಇವತ್ತು ನಾವು ಸ್ಟೋರಿ ಬಗ್ಗೆ ನಾವು ರ್ಯಾಬಿಟ್ ಅಮ್ಮ ಪಪ್ಪಂಗೆ ಹೇಳ್ಕೊಟ್ಟಿದ್ದೀನಿ, ಅದು ಇದು ಎಲ್ಲ ಹೇಳ್ಕೊಟ್ಟಿದ್ದೀನಿ ಪಪ್ಪ.
ಓಕೆ, ಟಿಫನ್ ಖಾಲಿ ಮಾಡಿದಿ ಇಲ್ಲಿ ಹೇಳೀಗ ಕಡೆಗೆ ನಾಟಕ. ಟಿಫನ್
ಟಿಫನ್ ಖಾಲಿ ಮಾಡ್ಲೆ
ಸ್ವಲ್ಪ ಸ್ವಲ್ಪ ಆದ್ರೂ ತಿಂದ್ಯಾ?
ಇದಪ್ಪ.
ಇಲ್ಲಿ ಏನ್ ಮಾಡಿದೀನಿ ಅಂತಂದ್ರೆ ಪಾಲಕ್ ಸೊಪ್ಪನ್ನ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹಾಗೆ ಟೊಮೆಟೊ ಹಾಕಿದ್ದೀನಿ, ಒಂದು ಮೆಣಸನ್ನು ಹಾಕಿದ್ದೀನಿ ನಾನು, ಮಕ್ಳಿಗೆ ಖಾರ ಆಗುತ್ತೆ ಅಲ್ಲ ಹಾಗಾಗಿ. ಮತ್ತೆ ಇದು ನೋಡ್ಬೋದು ಬೇಳೆ ಹಾಕಿದ್ದೀನಿ, ಮೈಸೂರು ದಾಲ್ ಅನ್ಕೊಂತೀನಿ ಇದು. ಸೊ ಹಾಗೆ ಟೊಮೆಟೊ ಒಂದೆರಡು ಹಾಕೊಂಡಿದ್ದೀನಿ. ಇದನ್ನ ಇವಾಗ ವಿಜಿಲ್ ಹಾಕೋಬೇಕು. ಹಾಗೆ ಇಲ್ಲಿ ನೋಡ್ಬೋದು ಒಂದಿಷ್ಟು ಆನಿಯನ್ ಹಾಕ್ತಾ ಇದ್ದೀನಿ. ಸೊ ಮತ್ತೆ ಇದೊಂದು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ, ಮತ್ತೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಇವಾಗ ಇಲ್ಲೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗೆಯೇ ಒಂದು ನೀರು ಎಷ್ಟು ಬೇಕಷ್ಟು ಹಾಕೊತಾ ಇದ್ದೀನಿ.
ಹಾಗೆಯೇ ಇವಾಗ ನೋಡ್ಬೋದು, ಈ ರೀತಿ ಬೋಗ್ಣಿಯಲ್ಲಿ ಹಾಕ್ಬಿಟ್ಟು ಇದನ್ನ ಹಾಕ್ತಾ ಇದ್ದೀನಿ, ಹೊಟ್ಟೆಗೆ ಇಡ್ತಾ ಇಲ್ಲ. ಸೊ ನೀವು ಈ ರೀತಿ ಟ್ರೈ ಮಾಡಿದ್ದೀರಾ? ಆ್ಯಕ್ಚುಲಿ ನಾನು ಈ ರೀತಿ ಬೋಗಣಿಗೆಲ್ಲ ಹಾಕಿಟ್ಟು ಗೊತ್ತಿಲ್ಲ, ನೋಡೋಣ ಹೇಗಾಗತ್ತೆ ಅಂತ ಹೇಳಿ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕೊತಾ ಇದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ, ಹಾಗೆಯೇ ಜೀರಿಗೆ ಹಾಕೊತಾ ಇದ್ದೀನಿ, ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಹಾಕೊಂಡ್ರೆ ಆಯಿತು. ಮತ್ತು ಬೇವಿನ ಎಲೆಯನ್ನು ಹಾಕೊತಾ ಇದ್ದೀನಿ, ಮತ್ತು ಇಂಗ್ ಹಾಕೋತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೊಬೋದು. ಎಷ್ಟು ಬೇಕಷ್ಟು ನೀರು ಹಾಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ ಗೈಸ್. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ಮಾಡಿಲ್ಲ ಅಂತಂದರೆ. ಇದಕ್ಕೆ ನಾನು ಇದೊಂದೇ ಅಂತಲ್ಲ, ಮಕ್ಕಳಿಗೆ ಈಸಿ ಆಗಲಿ ಅಂತ ಹೇಳಿ ಕ್ಯಾರೆಟ್ ಇರ್ಬೋದು, ಹೀಗೆ ತರಕಾರಿಗಳನ್ನು ಕೂಡ ಹಾಕ್ತೀನಿ, ಇಲ್ಲ ಸಪ್ರೇಟಾಗಿ ಬೇಯಿಸ್ಕೊಡ್ತೀನಿ. ನೋಡ್ಬೋದು ಈ ಥರ ಆಗಿದೆ. ಇವಾಗ ಒಂದು ಸ್ವಲ್ಪ ಖಾರದ ಪೌಡರ್ ಹಾಕೊತಾ ಇದ್ದೀನಿ. ಖಾರದ ಪೌಡರ್ ಅಂತಂದರೆ ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು ಇದು ಮಸಾಲೆ ಪೌಡರನ್ನು. ಈ ರೀತಿ ಒಂದು ಸ್ವಲ್ಪ ಹಾಕಿದ್ದೀನಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು. ಕೊನೆಯಲ್ಲಿ ಈ ರೀತಿಯಾಗಿ ಬೀನ್ಸ್ ಬೀಜ ಇರುತ್ತೆ ಅಲ್ವಾ, rajma ಅಂತ ಹೇಳ್ತೀವಿ ಅದಕ್ಕೂ ಕೂಡ. ಸೊ ಅದನ್ನು ಕೂಡ ಹಾಕೊತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ ಇದು, ನನ್ನ ಮಕ್ಕಳಿಗೆ ತುಂಬ ಇಷ್ಟ ಇದು. ಹಾಗಾಗಿ ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಖಂಡಿತ ಹೇಳಿ. ಕೊನೆಯದಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಟ್ರೆ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಗಿರ್ಬೋದು. Thank you for watching.